ಖಾಸಗಿ ಬಸ್ ಒಳಗಡೆ ರಿಲೀಸ್ ಆದಂತಹ ಡೆವಿಲ್ ಮೂವಿ ಪ್ಲೇ ಆಗ್ತಾ ಇದೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳ್ಕೊಳ್ಳೋಣ ಬನ್ನಿ.
ನಿನ್ನೆ ತಿಪಟೂರಿಂದ ಶಿರಾಗ್ ಹೋಗೋ ಬಸ್ಸಲ್ಲಿ ಡೆವಿಲ್ ಮೂವಿ ಪೈರಸಿ ಮಾಡಿ ಹಾಕಿದ್ದಾರೆ. ನಮ್ಮ ಗಮನಕ್ಕೆ ಬಂದಿದೆ. ನಮ್ಮ ಗಮನಕ್ಕೆ ಬಂದ್ಮೇಲೆ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದೀವಿ. ಪೈರಸಿ ಮಾಡಿ ಎಲ್ಲೇ ಏನೇ ಮಾಡಿದ್ರು ತಗ್ಲಾಕೊಂಡ್ರೆ ಕಂಪ್ಲೇಂಟ್ ಆಗುತ್ತೆ. ಯಾರು ಪೈರಸಿ ಮಾಡಬೇಡ್ರಿ.
ಯಾರು ಪೈರಸಿ ಮಾಡಬೇಕು ಅಂತ ಯೋಚನೆ ಮಾಡೋರು ಸ್ವಲ್ಪ ತಲೆಯಲ್ಲಿ ಬುದ್ಧಿ ಇಟ್ಕೊಂಡು ಯೋಚನೆ ಮಾಡಿ. ನೆಕ್ಸ್ಟ್ ಇದೇ ಥರ ಯಾರು ಕಂಪ್ಲೇಂಟ್ ಆಗೋದು, ಪೈರಸಿ ಮಾಡಿದ್ರೆ ಇದೇ ಥರ ಕಂಪ್ಲೇಂಟ್ ಆಗುತ್ತೆ, ಸೀದಾ ಒಳಗೆ ಹೋಗೋದಂತೂ ಗ್ಯಾರಂಟಿ. ಇಷ್ಟು ಹೇಳೋಕೆ ಇಷ್ಟಪಡ್ತೀನಿ.
ಇದಾರೆಲ್ಲ ದಯವಿಟ್ಟು ಪೈರಸಿ ಮಾಡಿದವರಿಗೆ ದಯವಿಟ್ಟು ಇದು ನೋಡ್ಕೊಳ್ಳಿ.
ಪೈರಸಿ ಮಾಡಿದವ್ರಿಗೆ
ಉದಾಹರಣೆಯಲ್ಲಿ ನಮ್ಮ ತಿಪಟೂರಿಂದ ಉಳಿಯಾರ್ ಟು ಶಿರಾಗ್ ಹೋಗೋ ಬಸ್ಸಲ್ಲಿ ಈ ತರ ಮೂವಿ ಹಾಕಿರೋದಕ್ಕೋಸ್ಕರ ಕಂಪ್ಲೇಂಟ್ ಮಾಡಿದ್ವಿ. ಅವರು ಬರ್ತವ್ರೆ, ಬಸ್ಸು ತಗೊಂಡ್ಬರ್ತವ್ರೆ. ಈ ತರ ಆಗಿದೆ. ಮುಂದಕ್ಕೆ ಯಾರಿಗೂ ಈ ತರ ತೊಂದರೆ ಆಗ್ಬಾರ್ದು ಅಂದ್ರೆ ದಯವಿಟ್ಟು ಈ ತರ ಪೈರಸಿ ಆಗಿರೋ ಲಿಂಕ್ ಓಪನ್ ಮಾಡಬೇಡಿ, ಮೂವಿ ಅಂತೂ ನೋಡ್ಲೇಬೇಡಿ.
ಪೈರಸಿ ಸ್ಟಾಪ್ ಮಾಡಿ.
ಪೈರಸಿ ಆಗಿರೋ ದಯವಿಟ್ಟು ಥಿಯೇಟರ್ ಬಂದು ನೋಡಿ ಅಷ್ಟೇ.
ನಾನು ನಿನ್ನೆ ಒಂದು ಘಟನೆ ಆಗಿದೆ. ಅದರಲ್ಲಿ ಡೆವಿಲ್ ಸಿನಿಮಾವನ್ನು ನಮ್ಮ ಬಸ್ಸಿನಲ್ಲಿ ಯಾರೋ ಕಿಡಿಗೇಡಿಗಳು ಹಾಕಿದ್ದಾರೆ. ಅದು ನಮ್ಮ ಗಮನಕ್ಕೆ ಬಂದಿಲ್ಲ. ನಮಗೆ ರಾತ್ರಿ ಗೊತ್ತಾಯಿತು. ಇಲ್ಲಿ ನಮ್ಮ ತಿಪಟೂರ ದರ್ಶನ್ ಅಭಿಮಾನಿಗಳು ಫೋನ್ ಮಾಡಿದರು. ನಾವು ಅವ್ರಿಗೆಲ್ಲ ಕ್ಷಮೆ ಕೇಳಿದ್ದೀವಿ. ಅವ್ರಿಗೆಲ್ಲ ಕ್ಷಮೆ ಕೇಳಿದ್ದೀವಿ. ತಿರ್ಗಾ ನಮ್ಮ ಅಲ್ಲಿ ಇದ್ದ ಹುಡುಗನ್ನ ಕೆಲಸದಿಂದ ತೆಗೆದು ಈಗ ನಾವು ಟಿವಿನೂ ತೆಗೆಸ್ಬೇಕು ಅಂತ ಇದ್ದೀವಿ. ಟಿವಿ ತೆಗೆಸ್ಬಿಟ್ಟು ಯಾವುದೇ ಕಾರಣಕ್ಕೂ ಇನ್ಮೇಲೆ ದರ್ಶನ್ ಫಿಲಮ್ ಅಂತಲ್ಲ, ಯಾವ ಫಿಲಮು ನಾವು ಹಾಕ್ಸೋಕ್ಕೆ ಬಿಡಲ್ಲ, ಹಾಕೋದು ಇಲ್ಲ. ಟಿವಿನೇ ತೆಗೆಸ್ಬಿಡ್ತೀವಿ. ನಮ್ಮ ಡೆವಿಲ್ ಫಿಲಮ್ 100 ಡೇಸ್ ಓಡಲಿ ಅಂತ ನಾವು ಆಶೀರ್ವಾದ ಮಾಡ್ತಾ, ನಮ್ಮಿಂದ ತಪ್ಪಾಗಿದ್ದರೆ ತಿಪಟೂರು ದರ್ಶನ್ ಅಭಿಮಾನಿಗಳು ಕ್ಷಮಿಸಬೇಕು. ಅಲ್ಲ, ಆಯ್ತು, ಅಲ್ಲ,
ಮುಂದೆ ಯಾವತ್ತು ಯಾವ ಇದಕ್ಕೂ ಮಾಡಬೇಡ್ರಿ.
ಮುಂದೆ ಯಾವುದು ಬೇಡ, ಯಾವ ಹೀರೋಗೂ ಕೆಟ್ಟ ಹೆಸರು ಬರಬಾರ್ದು.
ಮುಂದೆ ದರ್ಶನ್ ಅಂತಲ್ಲ, ಮತ್ತೆ ಇನ್ಯಾವ ಹೀರೋಗೂ ನಾವು ಇದು ಮಾಡಲ್ಲ, ಸರಿನಾ? ಯಾರೋ ಮಾಡಿರೋದಕ್ಕೆ ನಾವು ಕ್ಷಮೆ ಕೇಳ್ತಾ ಇದ್ದೀವಿ. ದಯವಿಟ್ಟು ತಿಪಟೂರು ದರ್ಶನ್ ಅಭಿಮಾನಿಗಳು ಕ್ಷಮಿಸಬೇಕು ಅಂತ ವಿನಂತಿ.
ಎಲ್ರಿಗೂ ನಮಸ್ಕಾರ. ನಿನ್ನೆ ಏನು ಬಸ್ಸಲ್ಲಿ ತಿಪಟೂರಿಂದ ಶಿರಾಗ್ ಹೋಗೋ ಬಸ್ಸಲ್ಲಿ ಡೆವಿಲ್ ಮೂವಿನ ಪೈರಸಿ ಮಾಡಿ ಹಾಕಿದ್ರು. ಅವ್ರು ಇವತ್ತು ಹೇಳಿದಾರೆ, ಆ ಹುಡುಗನ ಕೆಲಸ ತೆಗಿತೀನಿ ಅಂದಿದ್ದಾರೆ. ಮತ್ತೆ ಇನ್ನ ಟಿವಿನೂ ತೆಗಿತಾರಂತೆ. ಇದೇ ಅಲ್ಲ, ಎಲ್ಲೇ ಆಗ್ಲಿ ಎಲ್ಲಾರು ಬೇಕಾ ಬಿಟ್ಟು ಲಿಂಕ್ ಐತೆ ಅಂತ ಶೇರ್ ಮಾಡ್ತೀರಾ. ಗೊತ್ತಾದ್ರೆ ಸೈಬರ್ ಕ್ರೈಮಿಗೆ ಕಂಪ್ಲೇಂಟ್ ಆಗುತ್ತೆ. ಬಂದ್ರೆ ಮನೆ ಬಾಗ್ಲಿಗೆ ಬರ್ತಾರೆ. ಯಾರು ಮಾಡ್ಬೇಡಿ, ಪ್ರೈವಸಿ ಮಾಡ್ಬೇಡ್ರಿ. ಬೇಕಾ ಬಾಸ್ ಫಿಲಮ್ ಬಂದು ಟ್ಯಾಕಿಸ್ ಅಲ್ಲಿ ನೋಡ್ರಿ, ಕನ್ನಡ ಬೆಳೆಸ್ರಿ. ಅದ್ ಬಿಟ್ಟು ಬೇರೆ ಏನ್ ಬೇಕು ನಿಮ್ಗೆ? ಯಾರ್ದಾರ ಅಲ್ಲಿ ನಮ್ ಬಾಸ್ದೆ ಅಲ್ಲ, ಯಾವ ಹೀರೋದೇ ಅಲ್ಲಿ ಬಂದ್ ಟ್ಯಾಕಿಸ್ ಅಲ್ಲಿ ನೋಡ್ರಿ. ಮೊಬೈಲ್ ಅಲ್ಲಿ ಇತ್ತಾ ನಿಮ್ ಪಾಡಿ ನೀವು ಇಟ್ಕೊಂಡು ನೋಡ್ಬಿಟ್ಟು ಡಿಲೀಟ್ ಮಾಡ್ಬೇಕ ಹೊರ್ತು ಇನ್ನೊಬ್ರಿಗೆ ಕಳ್ಸೋದು, ನನ್ನ ಹತ್ರ ಐತೆ ಫಿಲಮ್ ಐತೆ ಅಂತ ಹೇಳ್ಕೊಂಡು ನೋಡೋದು ತಪ್ಪೆ. ಹಂಗ ಹೇಳಿದ್ರು ಗೊತ್ತಾಯ್ತು ಅಂದ್ರೆ ಸೀದಾ ತಗೊಂಡೋಗಿ ಸ್ಟೇಷನ್ ಮುಂದೆ ಕುಂಡಿಸ್ತೀವಿ. ಇನ್ ಮುಕ್ಕಿದ್ ಏನೈತೆ ಕಾನೂನು ಪ್ರಕಾರ ನೀವೇನ್ ಮಾಡ್ತೀರೋ ಅವ್ರು ನೋಡ್ತಾರೆ. ಅದ್ರ ಏನೇ ಸ್ಟೇಷನ್ ಅಲ್ಲಿ ನೀವು ಮಾತಾಡ್ತೀರಾ. ದಯವಿಟ್ಟು ಪೈರಸಿ ನಿಲ್ಸಿ, ಬಂದ್ ಫಿಲಮ್ನ ಟ್ಯಾಕಿಸ್ ಅಲ್ಲಿ ನೋಡಿ. ಜೈ ಡಿ ಬಾಸ್.